Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಇದೇ ಹನ್ನೆರಡನೇ ತಾರೀಕು ಶನಿವಾರ. ಶನಿವಾರದ ದಿನ ಅಂದ ತಕ್ಷಣ ನಮಗೆ ನೆನಪಾಗುವಂಥದ್ದು ಆ ದಿನ ನಾವು ಸ್ವಾಮಿಯನ್ನು ಪೂಜಿಸುವಂಥದ್ದು. ಅಂದರೆ ಕೆಲವೊಬ್ಬರು ಜಾಸ್ತಿ ವಿಷ್ಣು ಸ್ವಾಮಿಯನ್ನು ಆರಾಧನೆ ಮಾಡುವಂಥದ್ದು, ಭಗವಂತನನ್ನು. ಆ ದಿನವೇ ನಮಗೆ ಶನೇಶ್ವರನನ್ನು ಪೂಜಿಸುವಂಥದ್ದು. ಶನೇಶ್ವರ ಬಂದು ನಮ್ಮ ನಮ್ಮ ಕಷ್ಟ ಸುಖ ಕಣ್ಣೀರು ಬಾಧೆ ಏನೇ ಇದ್ದರೂ ಕೂಡ ಅದನ್ನು ನಾವು ಆ ತಂದೆ ಹತ್ರ ಹೇಳ್ಕೊಂಡ್ರೆ ಸಮಸ್ಯೆಗಳು ಹೋಗ್ಲಾಡುತ್ತೆ. ಅದು ಶನಿವಾರ ಯಾಕೆ ಅಂದರೆ ಶನಿವಾರ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ತುಂಬ ಜನಕ್ಕೆ ಮನೆಗೆ ಸಾಸಿವೆಯನ್ನು ಆ ದಿನ ತಗೊಂಡು ಬರುವಂಥದ್ದು, ಎಳ್ಳನ್ನು ತಗೊಂಡು ಬರುವಂಥದ್ದು, ಈ ಕೆಲಸಗಳನ್ನ ಮಾಡ್ತಾ ಇರ್ತಾರೆ. ಇದನ್ನು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ಶನಿವಾರದ ದಿನಗಳಲ್ಲಿ ನಾವು ಎಳ್ಳಾಗಲಿ ಹಾಗೂ ಎಣ್ಣೆ ಪದಾರ್ಥಗಳಾಗಲಿ ಸಾಸಿವೆ ಆಗಲಿ ತಗೊಂಡು ಬರಬಾರ್ದು. ಆ ಥರ ತಗೊಂಡು ಬಂದರೆ ಶನಿಯ ಕೋಪಕ್ಕೆ ನಾವು ಗುರಿ ಆಗ್ತೀವಿ. ಕಬ್ಬಿಣದ ವಸ್ತುಗಳನ್ನು ತಗೊಂಡು ಬರಬಾರ್ದು, ಫರ್ನಿಚರ್ ಐಟಮ್ಸನ್ನು ತಗೊಂಡು ಬರಬಾರ್ದು. ಗಮನದಲ್ಲಿಟ್ಕೊಳ್ಳಿ. ಈ ಶಾರ್ಪಾಗಿರುವಂಥ ವಸ್ತುಗಳು ಯಾವುದೇ ಇರಬಹುದು, ಅವುಗಳನ್ನು ಮನೆಗೆ ಕೊಂಡ್ಕೊಂಡು ಬರಬಾರ್ದು. ನಮ್ಮ ಮನೆಯ ಏಳಿಗೆ ಆಗಬೇಕು, ಅಭಿವೃದ್ಧಿ ಆಗಬೇಕು ಅಂತ ಹೇಳಿದ್ರೆ ಕೆಲವೊಂದು ದಿನಗಳು ಆ ರೀತಿ ಇರುತ್ತೆ. ಇನ್ನು ಶನಿವಾರದ ದಿನ ಈ ವಸ್ತುಗಳನ್ನು ತಗೊಂಡು ಬರಬಾರ್ದು ಅಂತ ಹೇಳಿದೆ, ಆದರೆ ಪರಿಹಾರಕ್ಕೆ ನೀವು ಬಳಸ್ಕೊಳ್ಬಹುದು. ಎಷ್ಟು ದೊಡ್ಡ ಕಠಿಣ ಸಮಸ್ಯೆ ಇದೆ, ಅವು ಇದನ್ನೆಲ್ಲವೂ ನಾವು ಇಷ್ಟು ಸಣ್ಣ ಪರಿಹಾರಗಳನ್ನು ಮಾಡಿಕೊಂಡ್ರೆ ಮಾತ್ರ ಆಗೋದಿಲ್ಲ ಅಂತ ನಿರ್ಧಾರಕ್ಕೆ ಬರಬೇಡಿ. ಸಣ್ಣ ಪರಿಹಾರಗಳನ್ನು ಮಾಡ್ಕೊಳ್ತಾ ಬಂದಾಗ ನಮಗಿರುವಂಥ ದೊಡ್ಡ ದೊಡ್ಡ ಸಮಸ್ಯೆಗಳನ್ನು ಹೋಗ್ಲಾಡಿಸುತ್ತೆ. ಯಾಕಂದರೆ ಅಷ್ಟು ಶಕ್ತಿ ಅನ್ನೋದು ಈ ವಸ್ತುಗಳಲ್ಲೇ ಇರೋದು. ಇದನ್ನು ನಾವು ಬಳಸ್ಕೊಳ್ಳುವ ವಿಧಾನ ನಮ್ಗೆ ಗೊತ್ತಿರಬೇಕು. ಆ ತಿಥಿ ವಾರಗಳು ಅನ್ನೋದು ನಮ್ಮ ಕಷ್ಟಗಳನ್ನು ಹೋಗ್ಲಾಡಿಸುವಂಥ ನಿರ್ಧಾರ ಮಾಡುತ್ತೆ ಸ್ನೇಹಿತರೆ. ಇದನ್ನು ಯಾವ ಥರ ತಗೊಳ್ಬೇಕು ಅಂತ ನಾನು ಇಲ್ಲಿ ಹೇಳ್ತೀನಿ. ಆ ದಿನ ಬೇಕಾದರೆ ಎಳ್ಳನ್ನು ದಾನ ಮಾಡಬಹುದು. ಸುಮಾರು ಜನ ಎಳ್ಳನ್ನು ದಾನವಾಗಿ ತಗೊಳ್ಳೋದಿಲ್ಲ, ಭಯ ಪಡ್ತಾರೆ. ಏನು ಇರುತ್ತೆ ಅಪ್ಪ ಅಂದರೆ ನಮಗೆ ಶನಿಯ ಒಂದು ಆಕ್ರೋಶಕ್ಕೆ ಗುರಿ ಆಗ್ತೀವಿ ಅಂತ. ಯಾರಿಗೆ ಜಾಸ್ತಿ ಅರ್ಧಾಷ್ಟಮ ಶನಿ ಅನ್ನೋದು, ಶನಿಯ ದೋಷಗಳು ಅನ್ನೋದು ಕಾಡ್ತಾ ಇರುತ್ತೆ, ಅವರು ನಿಮ್ಮ ಮನೆಯಲ್ಲಿ ಮಾಡಿರುವಂಥ ಅನ್ನವನ್ನು ತಗೊಂಡು ಅದರಲ್ಲಿ ಸ್ವಲ್ಪ ನೀವು ಕಪ್ಪೆಳ್ಳಾಗಿರಬಹುದು, ಬಿಳಿ ಎಳ್ಳಾಗಿರಬಹುದು, ಸ್ವಲ್ಪ ಹಾಕಿಬಿಟ್ಟು ಇನ್ನು ಅದರಲ್ಲಿ ನೀವು ಏನಾದರೂ ನೀವೇನೇ ಒಂದು ರೂಪದಲ್ಲಿ ಅನ್ನ ಮಾಡಿದರೂ ಅದರಲ್ಲಿ ಇದನ್ನು ಹಾಕಿ ಹಾಕಿಬಿಟ್ಟು ನಾಯಿಗಳಿಗೆ ಕಾಗೆಗಳಿಗೆ ಆಹಾರವಾಗಿ ಕೊಡಿ, ಆಫರ್ ಮಾಡಿ ನೋಡಿ, ಎಷ್ಟು ಚೆನ್ನಾಗಿರುತ್ತೆ. ನಿಮ್ಮ ಸಮಸ್ಯೆಗಳು ಹೋಗಲಾಡಿಸುವಂಥ ಶಕ್ತಿ ಇದರಲ್ಲಿದೆ.
ಎಷ್ಟೋ ಜನಕ್ಕೆ ಪಿತೃಗಳ ಶಾಪ ಇರುತ್ತೆ. ಪಿತೃಗಳ ಶಾಪ ಅಂದ ತಕ್ಷಣ ತುಂಬ ಕಡಿಮೆಯಾಗಿ ನೋಡಿಬಿಡ್ತಾರೆ ಜನ, ಇದರಿಂದ ನಮಗೇನಾಗುತ್ತೆ ಬಿಡಿ ಅಂತ. ಕೆಲಸ ಸಿಗೋದಿಲ್ಲ, ಸರಿಯಾಗಿ ಸಂಬಳ ಬರೋದಿಲ್ಲ, ಸಿಕ್ಕ ಸಿಕ್ಕ ಕಡೆ ನಮಗೆ ಎಲ್ಲರೂ ಕೂಡ ಒಂದು ಎಷ್ಟು ಕೆಟ್ಟ ಕೀಳಾಗಿ ನೋಡ್ತಾರೆ ಅಂದರೆ ಸಿಕ್ಕಿದ್ರೆ ಸಾಕು ಅವಮಾನ ಮಾಡಿಬಿಡ್ತಾರೆ. ಇದಕ್ಕೆಲ್ಲವೂ ಗುರಿಯಾಗ್ತೀವಿ. ಮದುವೆ ವಿಳಂಬ ಆಗುತ್ತೆ, ಮಕ್ಕಳಾಗೋದಿಲ್ಲ. ಮದುವೆ ಆಗಿದ್ದರೆ ದಂಪತಿಗಳಿಗೆ ತುಂಬ ಕಾಟ, ಜೀವನ ಅಂದ್ರೇ ವಿರಕ್ತಿ ಬಂದುಬಿಡುತ್ತೆ. ಇದನ್ನೆಲ್ಲ ಸರಳ ವಿಧಾನದಲ್ಲೇ ಮಾಡಿ, ಆಫರ್ ಮಾಡಿ ನೀವು ಕಾಗೆಗಳಿಗೆ, ನಾಯಿಗೆ ಎಲ್ಲನೂ ನೋಡಿ ಯಾವ ಥರ ಸುಧಾರಣೆ ಕಾಣ್ತೀರಾ ಅಂತ. ಇನ್ನು ಈ ಪರಿಹಾರವನ್ನು ಕೆಂಪು ಬಟ್ಟೆ ತಗೊಳ್ಳಿ ಚಿಕ್ಕದಾಗಿ, ಅದರಲ್ಲಿ ನೀವು ಸಾಸಿವೆಯನ್ನು ಸ್ವಲ್ಪ ಹಾಕಬೇಕು. ನೋಡಿ, ಬಿಳಿ ಸಾಸಿವೆ ಆದರೂ ಹಾಕಬಹುದು, ಇಲ್ವಾ ಕಪ್ಪು ಸಾಸಿವೆ ಆದರೂ ಹಾಕಬಹುದು. ಬಿಳಿ ಸಾಸಿವೆ ಅನ್ನೋದು ತುಂಬ ಶಕ್ತಿ ಇರುತ್ತೆ, ನರದೃಷ್ಟಿಗಳನ್ನು ಎಳೆದು ಬಿಸಾಕುವಂಥದ್ದು. ಅದನ್ನು ಜಾಸ್ತಿ ಜನ ಇಟ್ಕೊಂಡಿರೋದಿಲ್ಲ, ಸ್ವಲ್ಪ ಕಾಸ್ಟ್ಲಿ ಇರುತ್ತೆ ಅಂತಂದ್ಬಿಟ್ಟು. ನೀವೇನಾದರೂ ಇಟ್ಕೊಂಡಿದ್ರೆ ಅದನ್ನು ಬಳಸಿ, ಇಲ್ಲಾಂದರೆ ಇದನ್ನೇ ಬಳಸಬಹುದು. ಇನ್ನು ಅದಕ್ಕೆ ಎಳ್ಳು, ಕಪ್ಪೆಳ್ಳು ಸ್ವಲ್ಪ ಇರಬೇಕು. ಇದನ್ನು ಇಟ್ಬಿಟ್ಟು ಸ್ವಲ್ಪ ಇಡ್ಲಿ ಇರುತ್ತಲ್ವ, ಅಂದರೆ ನಾವು ತುಂಬ ಜನ ಈಗ ಒಲೆಯಲ್ಲಿ ಅಡುಗೆ ಮಾಡೋದಿಲ್ಲ, ಅದು ಮಾಡೋ ಥರ ಇದ್ದರೆ ಇಡ್ಲಿ ಇರುತ್ತೆ, ಅದನ್ನು ಸ್ವಲ್ಪ ಬಳಸ್ಕೊಳ್ಬಹುದು. ಇಲ್ಲಾಂದರೆ ನಾವು ಈ ಐರನ್ನೆಲ್ಲ ಮಾಡಿಸ್ಕೊಳ್ತೀವಿ, ಆ ಜಾಗದಲ್ಲೆಲ್ಲ ನಮಗೆ ಸಿಗುತ್ತೆ. ಒಂದು ಐದು ಹತ್ತು ರೂಪಾಯಿ ಕೊಟ್ಟರೆ ಸ್ವಲ್ಪ ಕೊಡ್ತಾರೆ, ತಗೊಳ್ಬಹುದು. ಯಾಕಂದರೆ ಮನೆಯಲ್ಲಿ ನಾವು ಸಾಂಬ್ರಾಣಿ ಹಾಕೋದಕ್ಕೆಲ್ಲ ತಗೊಂಡು ಬಂದು ಇಟ್ಕೊಂಡಿರ್ತೀವಲ್ವ, ಇದ್ದರೆ ಅದನ್ನು ಇಡಿ. ಅದು ಯಾಕೆ ಇಡಬೇಕು ಅಂದರೆ, ಎಷ್ಟೇ ಕಠಿಣ ಸಮಸ್ಯೆಗಳಲ್ಲಿ ಒದ್ದಾಡ್ತಾ ಇರ್ತೀವಿ ನೋಡಿ ನಾವು, ಶನಿ ದೋಷಕ್ಕೆ ಯಾರು ಗುರಿ ಆಗಿರ್ತಾರೆ, ಅದರಿಂದ ಪಡುವಂಥ ನಾನಾ ಥರದ ಸಮಸ್ಯೆಗಳನ್ನು ಎದುರಿಸ್ತಾ ಇರ್ತಾರೆ. ಅವರು ಇದರಲ್ಲಿ ತಿಳಿಸಿರುವಂಥ ಇಷ್ಟು ವಸ್ತುಗಳನ್ನು ಇಟ್ಟಾಗ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಅದಕ್ಕೆ ಈ ವಸ್ತುಗಳನ್ನು ಇಟ್ಟು ನೀವು ಪರಿಹಾರ ಮಾಡ್ಕೊಳ್ಳಿ ಅಂತ ಹೇಳುವಂಥದ್ದು. ಇದನ್ನು ಶನಿವಾರ ಮಾಡ್ಕೊಳ್ಬೇಕು. ಶನಿವಾರ ಬಂದು ನೀವು ಸಂಜೆ ಮಾಡ್ಕೊಳ್ಬಹುದು ಆರಾಮಾಗಿ. ಆ ದಿನ ಹೇಳಿದೆ ನಾನು, ನೀವು ಅದರ ಜೊತೆ ಬಿಸ್ಕೆಟು, ಹಾಲು ಈ ಥರ ಎಲ್ಲ ಕೊಡಬಹುದು ಒಂದು ನಾಯಿಗಳಿಗೆ. ಇದಾದ ಮೇಲೆ ನೀವು ಸಂಜೆ ಈ ಪರಿಹಾರವನ್ನು ಆರಾಮಾಗಿ ಮಾಡ್ಕೊಳ್ಳಿ. ಹೊಸ್ಲತ್ರ ಅಂದರೆ ನೀವು ತೋರಣ ಕಟ್ತೀರ ಅಲ್ವಾ ನಿಮ್ಮ ಮನೆ ಹತ್ರ, ಅದರ ಹತ್ರ ಆದರೂ ಕಟ್ಟಬಹುದು. ಇಲ್ಲಾಂದರೆ ನಿಮಗೆ ವಿಂಡೋಸ್ ಇದ್ದರೆ ನಿಮ್ಮ ಹಾಲು, ಕಿಚನ್ನು ಈ ಥರ ವಿಂಡೋಸ್ ಇರುತ್ತಲ್ವ, ಆ ವಿಂಡೋಸ್ ಹತ್ರ ಇದನ್ನು ಕಟ್ಟಬಹುದು, ತೊಂದರೆ ಇಲ್ಲ. ಒಂದು ಸಾರಿ ಕಟ್ಟಿದ ಮೇಲೆ ಅದನ್ನು ಮತ್ತೆ ಮತ್ತೆ ಬಿಚ್ಚಬಾರ್ದು, ಒಂದು ವಾರ ಇರಬೇಕು. ಅದಕ್ಕೋಸ್ಕರ ಈ ವಾರದಲ್ಲಿ ನಮಗೆ ಇರುವಂಥ ಸಮಸ್ಯೆಗಳನ್ನು ಒಂದೊಂದೊಂದೊಂದೇ ಕರಗಿಸ್ಬಿಡುತ್ತೆ. ಕರ್ಪೂರದ ರೀತಿ ಆ ಸಮಸ್ಯೆಗಳು ಅನ್ನೋದು ಕರಗೋಗುತ್ತೆ. ಅಷ್ಟು ಶಕ್ತಿ ಈ ವಸ್ತುಗಳಲ್ಲಿದೆ. ಇದನ್ನು ನೀವು ಸಂಜೆ ಮಾಡ್ಕೊಳ್ಳಿ. ಪ್ರತಿಯೊಬ್ಬರಿಗೂ ಕೂಡ ಈ ಪರಿಹಾರವನ್ನು ಮಾಡ್ಕೊಳ್ಬೇಕಾದ್ರೆ ಶನಿವಾರದ ದಿನಗಳಲ್ಲಿ ನಾನ್ ವೆಜ್ ಎಲ್ಲ ತಿನ್ನೋದಕ್ಕೆ ಹೋಗಬೇಡಿ, ತಿಂದು ಈ ಪರಿಹಾರವನ್ನು ಮಾಡ್ಕೊಳ್ಬಾರ್ದು. ಹೆಣ್ಮಕ್ಳಾದರೆ ನೋಡಿಕೊಂಡು ಮಾಡ್ಕೊಳ್ಬೇಕು ನಾವು. ಯಾಕಂದರೆ ಶನಿ ದೋಷಗಳನ್ನು ನಿವಾರಣೆ ಮಾಡಿಸ್ಕೊಳ್ಳೋದಕ್ಕೆ ಮಾಡಿಕೊಳ್ಳುವ ಪರಿಹಾರ ಇದಾಗಿದೆ. ಅದಕ್ಕೆ ತುಂಬಾ ನಾವು ಶ್ರದ್ಧಾ ಭಕ್ತಿ ನಂಬಿಕೆಯಿಂದ ಮಾಡಿಕೊಳ್ಬೇಕು. ಈ ಗಂಟನ್ನು ನೀವು ಒಂದು ವಾರ ಆದಮೇಲೆ ಮತ್ತೆ ನೀವೇನಾದರೂ ಶನಿವಾರ ಮಾಡ್ಕೊಳ್ತೀರಾ ಅನ್ನೋದಾದರೆ ಆ ಶನಿವಾರ ಇದನ್ನು ತೆಗೆದು ರಿಮೂವ್ ಮಾಡಿ ಮತ್ತೆ ಬೇರೆಯದನ್ನು ಹೊಸದಾಗಿ ಮಾಡಿಕೊಳ್ಬಹುದು. ಇದನ್ನು ಯಾವ ಕಡೆ ಹಾಕಬೇಕು ಅನ್ನೋದು ಕೂಡ ನಿಮ್ಗೆ ಪ್ರಶ್ನೆ ಬರುತ್ತೆ. ಇದನ್ನು ಹರಿಯುವ ನೀರಿಗೆ ಬಿಟ್ಟರೆ ತುಂಬಾ ಬೆಸ್ಟು. ಬಟ್ಟೆ ಸಮೇತ ಬಿಟ್ಬಿಡಿ, ಆ ಗಂಟು ಏನಿರುತ್ತೋ ಆ ಗಂಟನ್ನು. ಇಲ್ಲ ನಮ್ಗೆ ಹರಿಯುವ ನೀರೆಲ್ಲೂ ಇಲ್ಲ ಅಂದರೆ ತುಳಿದೇ ಇರುವ ಕಡೆ ಗಿಡಗಳ ಹತ್ರ ಹಾಕ್ಬಿಡಬಹುದು. ಯಾವುದಂದರೆ ಆ ಥರ ಗಿಡಗಳ ಹತ್ರ ನಾವು ಹಾಕೋದಕ್ಕಾಗೋದಿಲ್ಲ, ನೋಡಿಕೊಂಡು ನೀವು ಆ ಗಿಡಗಳ ಹತ್ರ ಇದನ್ನು ಹಾಕಿಬಿಟ್ಟು ಬರಬೇಕು. ನಾವು ಇದನ್ನು ಮಾಡ್ಕೊಂಡಿದ್ದೀವಿ ಮತ್ತು ಚೆನ್ನಾಗಾಗಿದ್ದೀವಿ ಅಂತ ಹೇಳಿದ್ರೆ ಇದನ್ನು ಬೇರೆಯವ್ರ ಹತ್ರ ಶೇರ್ ಮಾಡ್ಕೊಳ್ಬಹುದು. ಇಷ್ಟೇ ಚೆನ್ನಾಗಿರುತ್ತೆ, ಮಾಡ್ಕೊಳ್ಳಿ, ಒಳ್ಳೆಯದಾಗಲಿ.